ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ಕೈಯನ್ನು ಪೆಟ್ಟು ಮಾಡಿಕೊಂಡು ಸೀದಾ ಮನೆಗೆ ಬರ್ತಾಳೆ. ಆವಾಗ ಪ್ರಣಿ ಹಿಂದ್ಗಡೆಯಿಂದ ಬಂದು ಅಕ್ಕಂಗೆ ಸರ್ಪ್ರೈಸ್ ಮಾಡಬೇಕು ಅಂತ ಹೇಳಿ ಕೈಯನ್ನು ಹಿಡ್ಕೊಂಡು ಹೋಗ್ ಅಂತ ಹೇಳ್ತಾನೆ. ಆವಾಗ ವೇದ ಗಟ್ಟಿಯಾಗಿ ಅಮ್ಮ ಅಂತ ಹೇಳಿ ಕಿರ್ಚ್ಕೊಳ್ತಾಳೆ. ಆವಾಗ ಪ್ರಣಿ ಏನಾಯಿತು ಅಕ್ಕ ಅಂತ ಹೇಳಿ ಕೇಳುವಷ್ಟರಲ್ಲಿ ಅಲ್ಲಿಗೆ ದೇವಕಿ ಮತ್ತು ಐಶ್ವರ್ಯ ಬಂದು, ಏನೇ ಯಾಕೆ ಅಷ್ಟೊಂದು ಕಿರ್ಚ್ಕೊಳ್ತಿದ್ಯಾ, ನಾನೇನು ಇಲ್ಲಿ ಉಮಗೆ ಏನೋ ಆಯಿತು ಅಂತ ಅಂದ್ಕೊಂಡೆ, ನೀನು ಅಮ್ಮ ಅಂತ ಹೇಳಿ ಅಷ್ಟು ಗಟ್ಟಿಯಾಗಿ ಕಿರ್ಚಿದ್ದನ್ನು ನೋಡಿ ಅಂತ ಹೇಳಿದಾಗ ಐಶ್ವರ್ಯ ಹೇಳ್ತಾಳೆ, ನಾನು ಅಮ್ಮ ತುಂಬ ಚೆನ್ನಾಗಿ ರೀಲನ್ನು ಮಾಡ್ತಾಯಿದ್ವಿ, ಆದರೆ ನೀನು ಕಿರ್ಚ್ಕೊಂಡಿದ್ದೆ ನೋಡಿ ಏನಾಯಿತು ಅಂತ ಹೇಳಿ ಗೊತ್ತಾಗದೆ ಓಡೋಡಿ ಬಂದ್ವಿ ಅಂತ ಹೇಳಿದ್ರು ಕೂಡ ವೇದ ಮತ್ತು ಪ್ರಣಿ ಏನೂ ಮಾತಾಡದೆ ಸುಮ್ಮನೆ ಆಗ್ತಾರೆ. ನಂತರ ಅಲ್ಲಿಗೆ ಉಮಾ ಬಂದು ಏನಾಯಿತು ವೇದ, ಯಾಕೆ ಅಷ್ಟೊಂದು ಗಟ್ಟಿಯಾಗಿ ಕಿರ್ಚ್ಕೊಂಡೆ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಏನಿಲ್ಲ ಅಮ್ಮ, ಕೈಗೆ ಸಣ್ಣ ಪೆಟ್ಟಾಗಿದೆ ಅದಕ್ಕೆ ಕಿರ್ಚ್ಕೊಂಡೆ ಅಂತ ಹೇಳಿದಾಗ ಉಮಾ ಹೇಳ್ತಾರೆ, ಪ್ರಣಿ ನೀನು ಫಸ್ಟ್ ಏಡ್ ಬಾಕ್ಸ್ ತಗೊಂಡು ಬಾ ಅಂತ ಹೇಳಿ ಕಳಿಸ್ತಾರೆ. ನಂತರ ಪ್ರಣಿ ಫಸ್ಟ್ ಏಡ್ ಬಾಕ್ಸ್ ತಂದ ಮೇಲೆ ಉಮಾ ಬ್ಯಾಂಡೇಜನ್ನು ಮಾಡ್ತಾ ಇರಬೇಕಾದ್ರೆ ವಿಕ್ರಮ್ ವೇದನಿಗೆ ಕಾಲ್ ಮಾಡ್ತಾನೆ. ಆವಾಗ ವಿಕ್ರಮ್ ಕಾಲನ್ನು ಪಿಕ್ ಮಾಡೋದು, ವೇದ ಕಾಲನ್ನು ಪಿಕ್ ಮಾಡೋದಿಲ್ಲ. ಮತ್ತೆ ವಿಕ್ರಮ್ ಕಾಲನ್ನು ಮಾಡಿದಾಗ ವೇದ ಕಾಲನ್ನು ಪಿಕ್ ಮಾಡಿ ಹೆಲೋ ಹೇಳು ಏನು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನೀನು ಆರಾಮಾಗಿದ್ದೀಯಾ ತಾನೆ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಹಾಂ ನಾನು ಆರಾಮಾಗಿದ್ದೀನಿ, ನೀನು ಹೇಗಿದ್ದೀಯ ಅಂತ ಕೇಳಿದಾಗ ನಾನು ಆರಾಮಾಗಿದ್ದೀನಿ, ಆದರೆ ನಿನ್ನ ಧ್ವನಿ ಯಾಕೆ ಸ್ವಲ್ಪ ಬೇಜಾರಲ್ಲಿರೋ ಟೆನ್ಷನಲ್ಲಿರೋ ಹಾಗಿದೆಯಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹಾಗೇನಿಲ್ಲ, ನಾನು ನಿನಗೆ ಮತ್ತೆ ಕಾಲ್ ಮಾಡ್ತೀನಿ ಆಯಿತಾ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ನಂತರ ಉಮಾ ಯಾರ ಫೋನ್ ಅದು ಅಂತ ಕೇಳಿದಾಗ ವೇದ ಹೇಳ್ತಾಳೆ, ನನ್ನ ಫ್ರೆಂಡ್ ಮಾನ್ಸಿದಮ್ಮ ಅಂತ ಹೇಳಿದಾಗ ದೇವಕಿ ಮತ್ತು ಐಶ್ವರ್ಯಗೆ ಅನುಮಾನ ಸ್ಟಾರ್ಟ್ ಆಗುತ್ತೆ. ನಂತರ ಪ್ರಣಿ, ಅಕ್ಕ ನಿನ್ನ ಫೋನ್ ಕೊಡು, ನಿನ್ನ ಕೈಗೆ ಇಷ್ಟೊಂದು ಪೆಟ್ಟಾಗಿದೆ, ನೀನು ಫೋನ್ ಇಟ್ಕೊಂಡಿದ್ಯಲ್ಲ, ಸುಮ್ಮನೆ ಫೋನನ್ನು ಇಟ್ಟು ಸ್ವಲ್ಪ ರೆಸ್ಟ್ ಮಾಡು ಬಾ ಅಂತ ಹೇಳಿ ಪ್ರಣಿ ವೇದನ ಕರ್ಕೊಂಡು ಒಳಗಡೆ ಹೋಗ್ತಾನೆ. ನಂತರ ಉಮಾನು ಸಹಿತ ಒಳಗಡೆ ಹೋದಾಗ ದೇವಕಿ ಮತ್ತು ಐಶ್ವರ್ಯ ಫೋನ್ ಹತ್ರ ಬಂದು ಕಾಲ್ ಮಾಡಿದ್ದು ಯಾರು ಅಂತ ನೋಡ್ತಾರೆ. ಆವಾಗ ವಿಕ್ರಮ್ ಕಾಲ್ ಮಾಡಿದ್ದನ್ನು ನೋಡಿ, ಯಾಕೆ ಇವಳು ಸುಳ್ಳು ಹೇಳಿದ್ಲು, ಅಮ್ಮನ ಹತ್ರ ವಿಕ್ರಮ್ ಅಂತ ಹೇಳಿದರೆ ಗಲಾಟೆ ಆಗುತ್ತೆ ಅಂತ ಹೇಳಿ ಸುಳ್ಳು ಹೇಳಿದ್ಲು, ಆದರೆ ನಾವು ಇದೇ ವಿಷಯನ ದೊಡ್ಡದು ಮಾಡಬೇಕು ಅಂತ ಹೇಳಿ ಐಶ್ವರ್ಯ ಹತ್ರ ಕಾಲ್ ಹಿಸ್ಟ್ರಿ ಫೋಟೋನ ತಗೊಳ್ಳಿಕ್ಕೆ ಹೇಳ್ತಾಳೆ. ನಂತರ ವಿಕ್ರಮ್ ಈ ಕಡೆ ಯೋಚನೆ ಮಾಡ್ತಾನೆ, ಯಾಕೆ ವೇದ ಡಲ್ಲಾಗಿದ್ದಾಳೆ, ಮೋಸ್ಟ್ಲಿ ಮನೆಯಲ್ಲಿ ಇರ್ಬೋದಾ, ಮನೆಯಲ್ಲಿ ಯಾರಾದರೂ ಇದ್ದಾರೆ ಅಂತೇಳಿ ಆ ರೀತಿಯಾಗಿ ಮಾತಾಡಿರ್ಬೋದಾ ಅಂತ ಹೇಳಿ ಸುಮ್ಮನೆ ಕೂತ್ಕೊಂಡಿರ್ತಾನೆ. ನಂತರ ಬಾಲ ಮತ್ತು ಮುನ್ನ ಅಲ್ಲಿಗೆ ಬಂದು ಮುನ್ನ ಹೇಳ್ತಾನೆ, ಯಾಕೆ ಅಣ್ಣ ಡಲ್ಲಾಗಿದ್ಯಾ, ಜ್ವರ ಗಿರ ಬಂದಿದ್ಯಾ ಅಂತ ಹೇಳಿ ಮೈಯನ್ನು ಮುಟ್ಟಿ ನೋಡಿದಾಗ, ಅರೆ ಬಾಲ ಇವನಿಗೆ ಜ್ವರ ಬಂದಿದೆ ಯಾಕೆ ಅಂತ ಕೇಳಿದಾಗ ಬಾಲ ಹೇಳ್ತಾನೆ, ಅಯ್ಯೋ ಮುನ್ನ, ಇದು ಆ ಜ್ವರ ಅಲ್ಲ, ಇದು ಪ್ರೇಮ ಅಣ್ಣ ಒಂದು ಕೆಲಸ ಮಾಡುವ, ಇಲ್ಲಿ ಒಂದು ಹಾಸ್ಪಿಟ್ಲ್ ಇದೆಯಲ್ಲ ಅದ್ರ ಪಕ್ಕದಲ್ಲೇ ಒಂದು ಬಾರ್ ಇದೆ, ಅಲ್ಲಿಗೆ ಹೋಗಿ 2 ಬಾಟ್ಲ್ ಹಾಕಿ ಬಂದ ಮೇಲೆ ಎಲ್ಲ ಸರಿಯಾಗುತ್ತೆ ಹೋಗುವ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏ ಸುಮ್ಮನೆ ಇರೋ, ನಾನು ಸ್ವಲ್ಪ ಟೆನ್ಷನಲ್ಲಿದ್ದೀನಿ ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಯಾಕೆ ಏನಾಯಿತು ಅಣ್ಣ ಅಂತ ಕೇಳಿದಾಗ, ನಾನು ವೇದ ನಿನಗೆ ಕಾಲ್ ಮಾಡಿದ್ದೀನಿ, ಆದರೆ ವೇದ ಸ್ವಲ್ಪ ಡಲ್ಲಾಗಿ ಮಾತಾಡಿದ್ಲು, ಮೋಸ್ಟ್ಲಿ ಮನೆಯಲ್ಲಿರಬೇಕು ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಅದಕ್ಕೆ ಯಾಕೆ ನೀನು ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ ಅಣ್ಣ, ಹೇಗೂ ನಾಳೆ ನ್ಯೂ ಇಯರ್ ಅಲ್ವಾ, ಅದಕ್ಕೆ ಒಂದು ಗಿಫ್ಟ್ ಕೊಟ್ಟು ವಿಶ್ ಮಾಡು, ಆ ಗಿಫ್ಟನ್ನು ನೋಡಿ ಅದಕ್ಕೆ ಫುಲ್ ಇಂಪ್ರೆಸ್ ಆಗಿಬಿಡಬೇಕು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಓ ಹೌದಲ್ವಾ, ಹಾಗಂತೀಯ, ಗಿಫ್ಟ್ ಕೊಡಬೇಕಾ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಹೂ ಅಣ್ಣ ತುಂಬ ಚೆನ್ನಾಗಿರಬೇಕು ಅಂತ ಗಿಫ್ಟ್ ನೀನು ಕೊಡಬೇಕು ಅಂತ ಹೇಳಿದಾಗ ವಿಕ್ರಮ್ ತುಂಬ ಯೋಚನೆ ಮಾಡಿ ಹೌದು ಅದೇ ಕರೆಕ್ಟ್ ಅಂತ ಹೇಳ್ತಾನೆ. ಈ ಕಡೆ ವೇದ ಮನೆ ಹೊರಗಡೆ ನಿಂತ್ಕೊಂಡು ಆ ಕಡೆ ಈ ಕಡೆ ವಾಕ್ ಮಾಡ್ತಾ ವಿಕ್ರಮ್ ಬಗ್ಗೆ ಯೋಚನೆ ಮಾಡಲಿಕ್ಕೆ ಶುರು ಮಾಡ್ತಾಳೆ. ವಿಕ್ರಮ್ ತುಂಬ ಒಳ್ಳೆಯವನು, ನನಗೆ ಇಲ್ಲಿ ಏನೋ ಪೆಟ್ಟಾದರೆ, ಇಲ್ಲಿ ನನಗೇನೋ ನೋವಾದರೆ ವಿಕ್ರಮ್ಗೆ ಹೇಗೆ ಗೊತ್ತಾಗುತ್ತೆ? ನನಗೆ ಸ್ವಲ್ಪನೂ ನೋವಾಗಲಿಕ್ಕೂ ಬಿಡೋದಿಲ್ಲ, ನನ್ನ ಪರವಾಗಿ ಯಾವತ್ತೂ ಇರ್ತಾನೆ, ಯಾವತ್ತೂ ನನ್ನ ಪರವಾಗಿ ಮಾತಾಡ್ತಾನೆ. ಆದರೆ ನಾನೇ ಅವನ ಬಗ್ಗೆ ತಪ್ಪಾಗಿ ತಿಳ್ಕೊಂಡು ಪ್ರತಿ ಸಲ ವಿಕ್ರಮ್ಗೆ ತುಂಬಾ ನೋವು ಮಾಡಿದ್ದೀನಿ. ಆದರೆ ಇನ್ಮೇಲೆ ಹಾಗಂತೂ ಆಗಲೇಬಾರ್ದು, ನಾನು ಇನ್ಮೇಲೆ ವಿಕ್ರಮ್ಗೆ ಒಳ್ಳೆ ಗೆಳತಿ ಥರ ಅವನ ಪರವಾಗಿ ನಿಲ್ಲಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ವಿಕ್ರಮ್ ಫೋನಲ್ಲಿ ಮಾತಾಡಿರೋದು ಹಾಗೆ ಅಂಗಡಿಯಲ್ಲಿ ಕಸ್ಟಮರ್ಗೆ ಹೊಡೆದಿರೋದನ್ನು ಪ್ರತಿಯೊಂದನ್ನು ಯೋಚನೆ ಮಾಡ್ತಾ ನಿಂತ್ಕೊಳ್ತಾಳೆ. ಇನ್ಮೇಲೆ ವಿಕ್ರಮ್ ಬಗ್ಗೆ ನಾನು ಯಾವುದೇ ಕಾರಣಕ್ಕೂ ತಪ್ಪಾಗಿ ಅರ್ಥ ಮಾಡ್ಕೊಳ್ಬಾರ್ದು ಅಂತ ನಿರ್ಧಾರ ಮಾಡ್ತಾಳೆ. ನಂತರ ಒಳಗಡೆ ಹೋಗಿ ಅಮ್ಮ ನಾನು ಅಂಗಡಿಗೆ ಹೋಗ್ತೀನಿ ಅಂತ ಹೇಳಿ ಹೊರಡುವಷ್ಟರಲ್ಲಿ ದೇವಕಿ ಅಲ್ಲಿಗೆ ಬಂದು, ಓ ವೇದ, ಇವತ್ತು ನ್ಯೂ ಇಯರ್ ಅಲ್ವಾ, ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ ವಿಶ್ ಮಾಡ್ತಾಳೆ. ಆವಾಗ ವೇದನು ಸಹಿತ ಹ್ಯಾಪಿ ನ್ಯೂ ಇಯರ್ ಚಿಕ್ಕಮ್ಮ ಅಂತ ಹೇಳಿ ಹೇಳಿದಾಗ ದೇವಕಿ ಮತ್ತೆ ಕೇಳ್ತಾಳೆ, ಅದು ಸರಿ ನಿನಗೆ ಯಾರು ಫ್ರೆಂಡ್ಸ್ ಯಾರೂ ವಿಶ್ ಮಾಡಿಲ್ವಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಚಿಕ್ಕಮ್ಮ, ನಾನು ಫ್ರೆಂಡ್ಸ್ ಜೊತೆ ಮಾತಾಡದೆ ತುಂಬಾ ಟೈಮ್ ಆಯಿತು, ನನಗೆ ಈ ಟೆನ್ಷನಲ್ಲೆಲ್ಲ ಫ್ರೆಂಡ್ಸ್ ಜೊತೆ ಮಾತಾಡಲಿಕ್ಕೆ ಟೈಮು ಸಿಗ್ತಾ ಇಲ್ಲ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ನಿನ್ನೆ ರಾತ್ರಿ ಎಷ್ಟು ಯಾರೋ ಫ್ರೆಂಡ್ ಮಾನ್ಸಿ ಅಂತ ಕಾಲ್ ಮಾಡಿದ್ರು ಅಂತ ಹೇಳಿದ್ದೆ, ಆದರೆ ಇವಾಗ ನೋಡಿದರೆ ನಾನು ಫ್ರೆಂಡ್ಸ್ ಜೊತೆ ಮಾತಾಡದೆ ತುಂಬ ಟೈಮ್ ಆಯಿತು, ಅವರಿಗೆಲ್ಲ ಕಾಲ್ ಮಾಡಲಿಕ್ಕೆ ಟೈಮ್ ಇಲ್ಲ ಅಂತ ಹೇಳ್ತಿದ್ದೀಯಲ್ಲ ಅಂತ ಹೇಳಿದಾಗ ವೇದನಿಗೆ ಶಾಕ್ ಆಗುತ್ತೆ. ನಂತರ ವೇದ ಹೇಳ್ತಾಳೆ, ಅದು ಚಿಕ್ಕಮ್ಮ ನನಗೆ ನೆನಪಾಯಿತು, ಹಾಗಾಗಿ ತುಂಬ ಟೈಮ್ ಆಯಿತು ಅಂತ ಹೇಳಿದೆ. ಹೌದಲ್ವ, ನಾನು ನಿನ್ನೆ ಮಾನ್ಸಿ ಜೊತೆ ಮಾತಾಡಿದ್ದೆ ಅಲ್ವಾ ಅಂತ ಹೇಳಿದಾಗ ದೇವಕಿ ಅಲ್ಲಿಗೆ ಬಂದು, ಅಲ್ಲ ನೀನು ಹಾಗೆ ಹೇಳಿದರೆ ಹೇಗೆ, ಇವಾಗಷ್ಟೇ ಮಾತಾಡೇ ಇಲ್ಲ ಅಂತ ಹೇಳಿದೆ, ಇವಾಗ ಅದನ್ನೇ ಒಪ್ಕೊಳ್ತಿದ್ಯಲ್ಲ, ನಿಜ ಹೇಳು ನೀನು ನಿನ್ನೆ ಯಾರ ಜೊತೆ ಮಾತಾಡಿದ್ದು? ನನ್ನ ಪ್ರಕಾರ ನಿನ್ನೆ ನೈಟ್ ನೀನು ಮಾನ್ಸಿ ಜೊತೆ ಮಾತಾಡಿರೋದಲ್ಲ, ಬೇರೆ ಯಾರ್ದೋ ಜೊತೆಗೆ ಮಾತಾಡಿರೋ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಯಾಕೆ ಚಿಕ್ಕಮ್ಮ ಸಣ್ಣ ವಿಷಯನ ಇಷ್ಟೊಂದು ದೊಡ್ಡದು ಮಾಡ್ತಿದ್ದೀಯಾರ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಒಂದು ನಿಮಿಷ, ನಿನಗೆ ಹೇಳಿದರೆ ಅರ್ಥ ಆಗೋದಿಲ್ಲ ಅಲ್ವಾ, ಏ ಉಮಾ ಉಮಾ ಅಂತ ಹೇಳಿ ಉಮನ್ನ ಕರೀತಾರೆ. ಆವಾಗ ಉಮಾ ಬಂದ ತಕ್ಷಣ ದೇವಕಿ ಹೇಳ್ತಾಳೆ, ನಿನ್ನೆ ರಾತ್ರಿ ಇವಳು ಯಾರ್ದೋ ಜೊತೆಗೆ ಮಾತಾಡಿ ಸುಮ್ಮನೆ ಮಾನ್ಸಿ ಅಂತ ಹೇಳಿದ್ದಾಳೆ, ಇವಳು ಸುಳ್ಳು ಹೇಳಿದ್ದಾಳೆ ಅಂತ ಹೇಳಿದಾಗ ಉಮಾ ಹೇಳ್ತಾರೆ, ದೇವಕಿ ಸುಮ್ಮನೆ ಇದ್ದರೆ ಸರಿ, ಸುಮ್ಮನೆ ನನಗೆ ಕೋಪ ಬರೆಸ್ಬೇಡ, ನನ್ನ ಮಗಳ ಮೇಲೆ ನನಗೆ ತುಂಬ ನಂಬಿಕೆ ಇದೆ, ಅವಳು ಯಾವತ್ತೂ ನನಗೆ ಮೋಸ ಮಾಡೋದಿಲ್ಲ ಅಂತ ಹೇಳಿ ವೇದ, ಅದು ಸರಿ, ಈ ಮಾನ್ಸಿ ಅಂದರೆ ಯಾರು, ನಾನು ನಿನ್ನೆನೇ ಕೇಳಬೇಕು ಅಂತ ಮಾಡಿದ್ದೆ, ನನ್ನ ಪ್ರಕಾರ ನಿನಗೆ ಮಾನ್ಸಿ ಅಂತ ಯಾರು ಪರಿಚಯದವ್ರ ಫ್ರೆಂಡ್ ಇಲ್ಲ ಅಲ್ವಾ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಅದೇ ಕಣೆ ವೇದ ನಾನು ಹೇಳ್ತಾ ಇರೋದು, ಅವಳು ಮಾನ್ಸಿ ಜೊತೆ ಮಾತಾಡಿರೋದಲ್ಲ, ಬೇರೆ ಯಾರ್ದ ಜೊತೆ ಮಾತಾಡಿರೋದು ಅಂತ ಹೇಳಿದಾಗ ಉಮಾ ಹೇಳ್ತಾಳೆ, ವೇದ ಇವಳಿಗೆ ದೊಡ್ಡ ಭೂತನ ಇಟ್ಕೊಂಡಿದ್ದೆ, ನೀನು ಒಂದ್ಸಲ ಫೋನ್ ತೋರಿಸಿ ಇವಳಿಗೆ ಕನ್ಫರ್ಮ್ ಮಾಡು, ನೀನು ಯಾರ ಜೊತೆ ಮಾತಾಡಿರೋದು ಅಂತ ಹೇಳಿದಾಗ ವೇದನಿಗೆ ಏನು ಮಾಡೋದು ಅಂತ ಗೊತ್ತಾಗದೆ ಸುಮ್ಮನೆ ನಿಂತ್ಕೊಂಡು ಬಿಡ್ತಾಳೆ. ಈ ಕಡೆ ವಿಶ್ವ ದಾಮೋದರನ ಮೀಟ್ ಮಾಡಬೇಕು ಅಂತ ಹೇಳಿ ಹೋಗಿರ್ತಾನೆ. ಆವಾಗ ದಾಮೋದರ್ ವಿಶ್ವನ ನೋಡಿ, ವಿಶ್ವನ ಅಮ್ಮ ಮನೆ ಬಿಟ್ಟು ಹೋಗಿರೋದನ್ನು ನೆನೆಸ್ಕೊಂಡು ಇದು ನನ್ನ ಮಗ ಅಲ್ವಾ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾನೆ. ನಂತರ ವಿಶ್ವನ ಹತ್ರ ದಾಮೋದರ್ ಕೇಳ್ತಾನೆ, ಏನು SI ಸಾಹೇಬರು ಈ ಕಡೆ ಬಂದಿರೋದು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ನಾನು ಇಷ್ಟು ದಿನ ನೋಡ್ತಾನೆ ಇದ್ದೀನಿ, ಇಷ್ಟು ದಿನ ನೀನು ಯಾವುದೋ ಪುಡಿ ರೌಡಿ ಬೇರೆ ಯಾವುದೋ ಗಂಡ್ಮಕ್ಳ ಜೊತೆನೇ ಜಗಳ ಮಾಡ್ಕೊಂಡಿದ್ಯಾ ಅಂತ ಹೇಳಿ ಸುಮ್ಮನಿದ್ದೆ. ಆದರೆ ನಿನ್ನೆ ನೀನು ಒಂದು ಹುಡುಗಿ ಮೇಲೆ ಕೈ ಮಾಡಿದ್ದೀರಲ್ಲ, ಅದಕ್ಕೋಸ್ಕರ ನಾನು ನಿನ್ನ ಮೇಲೆ ಸುಮ್ಮನೆ ಇದ್ದರೆ ಆಗೋದಿಲ್ಲ ಅಂತ ಹೇಳಿ ಬಂದಿದ್ದೆ ಅಂತ ಹೇಳಿದಾಗ ದಾಮೋದರ್ ಹೇಳ್ತಾರೆ, ಏನು ಹೇಳ್ತಿದ್ದೀರಾ SI ನೀವು, ನಾವು ಒಂದು ಹುಡುಗಿ ಮೇಲೆ ಕೈ ಮಾಡಿದ್ದೀವಾ ಅಂತ ಹೇಳಿದಾಗ, ಹೌದು, ನಿನ್ನೆ ಸಂಜೆ ಶೇಟು ಅಂಗಡಿಗೆ ನೀವು ಹೋದಾಗ ಅಲ್ಲಿ ವೇದ ಅಂತ ಹೇಳಿ ಒಂದು ಹುಡುಗಿ ಬಂದಿದ್ಲು, ಆ ಹುಡುಗಿನ ನಿಮ್ಮ ಹುಡುಗರು ತಳ್ಳಿದ್ದಾರೆ, ಅವಳು ಬಿದ್ದು ಪೆಟ್ಟಾಗಿದ್ದೆ ಅವಳಿಗೆ ಅಂತ ಹೇಳಿದಾಗ ದಾಮೋದರ್ ಹೇಳ್ತಾರೆ, ಓ ಆ ವಿಷಯನ SI ಸಾಹೇಬ್ರೆ, ಅದು ಬೇಕಂತ ಆಗಿದ್ದು ಅಲ್ಲ, ನಮಗೆ ಸ್ವಲ್ಪ ಶೇಟು ಅಂಗಡಿಯಲ್ಲಿ ಕೆಲಸ ಇದ್ದಿತ್ತು, ಹಾಗಾಗಿ ನಾವು ಅಲ್ಲಿ ಹೋಗಿದ್ವಿ, ಆ ಹುಡುಗಿ ಕೂಡ ಅಲ್ಲಿಗೆ ಬಂದಿದ್ಲು, ಹೀಗೆ ಮಾತಾಡ್ತಾ ಸ್ವಲ್ಪ ಕೈ ತಾಗಿ ಬಿದ್ದುಬಿಟ್ಲು ಅಷ್ಟೇ, ಅದು ಬಿಟ್ಟರೆ ಬೇಕು ಅಂತ ಮಾಡಿದ್ದು ಅಲ್ಲ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಬೇಕು ಅಂತನೋ ಬೇಡ ಅಂತನೋ ನಂಗೆ ಗೊತ್ತಿಲ್ಲ, ಆದರೆ ವೇದನ್ ತಂಟೆಗೆ ಏನಾದರೂ ಬಂದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ದಾಮೋದರ್ ಹೇಳ್ತಾನೆ, ಅಯ್ಯೋ ಹೇಳಿದ್ನಲ್ಲ SI ಸಾಹೇಬ್ರೆ, ನಾವು ಬೇಕು ಅಂತ ಮಾಡಿದ್ದು ಅಲ್ಲ ಅಂತ ಹೇಳಿ, ಅಷ್ಟಕ್ಕೂ ಆ ಹುಡುಗಿ ನಿಮಗೆ ಪರಿಚಯದವಳು ಅಂತಲೂ ನಮಗೆ ಗೊತ್ತಿರಲಿಲ್ಲ ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾ ಕೋಪ ಬರುತ್ತೆ. ತಪ್ಪು ಮಾಡಿ ಇಷ್ಟೊಂದು ಈಸಿಯಾಗಿ ಮಾತಾಡ್ತಿದ್ದೀರಲ್ಲ, ತಾನು ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ನಿಮಗೆ ನಾಚಿಕೆ ಆಗೋದಿಲ್ವಾ ಅಂತ ಹೇಳಿದಾಗ ದಾಮೋದರ್ ಹೇಳ್ತಾನೆ, ಯಾಕೆ ಇಷ್ಟೊಂದು BPಯನ್ನು ರೈಸ್ ಮಾಡ್ಕೊಂಡಿದ್ದೀರಾ, ನೀವು ನಮ್ಮ ತಂಟೆಗೆ ಬರದೇ ಇದ್ದರೆ ಅಷ್ಟೇ ನಿಮಗೆ ಒಳ್ಳೆಯದು. ಒಂದು ವಿಷಯ ನೆನ್ಪಿಟ್ಕೊಳ್ಳಿ SI ಸಾಹೇಬ್ರೆ, ಈ ವೃತ್ತಿನ ನಾವು ಇವಾಗ ಚೂಸ್ ಮಾಡ್ಕೊಂಡಿದ್ದು ಅಲ್ಲ, ನಾವು ಆವಾಗ ನಮ್ಮ ಹೊಟ್ಟೆಪಾಡಿಗೆ ನಾವು ಇದನ್ನೇ ಮಾಡಬೇಕಾಯಿತು, ಆದರೆ ಇವಾಗ ಅದೇ ನಮಗೆ ಕಸುಬಾಗಿ ಮಾರ್ಪಟ್ಟಿದೆ. ಇವಾಗ ನೀವು ಬಂದು ಅದನ್ನು ಮಾಡಬೇಡಿ ಅಂತ ಹೇಳಿದರೆ ನಮಗೆ ಆಗೋದಿಲ್ಲ, ನೀವು ಸುಮ್ಮನೆ ನಿಮ್ಮ ಪಾಡಿಗೆ ಇದ್ದರೆ ಸರಿ, ಇಲ್ಲ ಅಂತ ಹೇಳಿದರೆ ನೀವು ಈ ಊರಿಂದನೇ ಕಣ್ಮರೆ ಆಗ್ತೀರಾ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಏನು ಹೆದರಿಸ್ತಿದ್ದೀರಾ ಅಂತ ಹೇಳಿದಾಗ ದಾಮೋದರ್ ಹೇಳ್ತಾನೆ, ಖಂಡಿತ ಇಲ್ಲ, ನನಗೆ ಹೆದರಿಸುವ ಯಾವ ಯೋಚನೆ ಇಲ್ಲ ಅಂತ ಹೇಳಿ ಒಂದು ಹುಡುಗನ ತಗೊಂಡು ಕರೆದು ಸ್ವೀಟ್ ಬಾಕ್ಸನ್ನ ತಗೊಂಡು ಬಾ ಅಂತ ಹೇಳ್ತಾರೆ. ಆವಾಗ ವಿಶ್ವ ಹೇಳ್ತಾನೆ, ನನಗೆ ಈ ಸ್ವೀಟನ್ನೆಲ್ಲ ತಿಂದು ಅಭ್ಯಾಸ ಇಲ್ಲ ಅಂತ ಹೇಳಿದಾಗ ದಾಮೋದರ್ ಹೇಳ್ತಾನೆ, ಗೊತ್ತು ಸಾಹೇಬ್ರೆ ನನಗೆ, ನೀವು ಬರೀ ಆ ಸಾವಂತರಾಯ ಕೊಡೋ ಸ್ವೀಟನ್ನು ಮಾತ್ರ ತಿಂದಿರೋದು ಅಂತ, ಯಾಕೆ ನಾನು ಸ್ವೀಟ್ ಕೊಟ್ಟರೆ ನಿಮಗೆ ಇಷ್ಟ ಆಗೋದಿಲ್ವಾ ಅಂತ ಹೇಳಿ ಸ್ವೀಟ್ ಬಾಕ್ಸನ್ನು ಕೊಡ್ತಾನೆ. ಆವಾಗ ವಿಶ್ವ ನನಗೆ ಇದೆಲ್ಲ ಬೇಡ, ನನಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ಅಂತ ಹೇಳಿದಾಗ ದಾಮೋದರ್ ಒತ್ತಾಯ ಮಾಡಿ ಕೊಟ್ಟು ಹೇಳ್ತಾನೆ, ಸ್ವಲ್ಪ ಹುಷಾರಾಗಿರಿ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಹುಷಾರಾಗಿರ್ತೀನಿ, ಆದರೆ ನಿಮ್ಮ ಮಕ್ಕಳು ವೀರ್ ಮತ್ತು ವಿಕ್ರಮ್ ಚೆನ್ನಾಗಿದ್ದರೆ ಮಾತ್ರ ನಾನು ಹುಷಾರಾಗಿರ್ತೀನಿ ಅಂತ ಹೇಳಿ ಅದನ್ನು ತಗೊಂಡು ಬರ್ತಾನೆ. ಬರ್ತಿರ್ಬೇಕಾದ್ರೆ ವಿಕ್ರಮ್ ಮತ್ತು ಬಾಲಮುನ್ನ ಅಲ್ಲಿಗೆ ಬರ್ತಾ ಇರ್ತಾರೆ. ಆವಾಗ ವಿಕ್ರಮ್ಗೆ ವಿಶ್ವ ಹೋಗಿ ಡಿಕ್ಕಿ ಹೊಡೆದು ಆ ಸ್ವೀಟ್ ಬಾಕ್ಸ್ ಚೆಲ್ಲಿ ಹೋಗುತ್ತೆ. ಆವಾಗ ಅದರಲ್ಲಿ ಸ್ವೀಟ್ ಮತ್ತು ಹಣ ಇರೋದನ್ನು ನೋಡಿ ವಿಕ್ರಮ್ ಹೇಳ್ತಾನೆ, ಬಾಲ ಇದೇನಿದು ಅಂತ ಕೇಳಿದಾಗ ಬಾಲ ಹೇಳ್ತಾನೆ, ಹಣ ನಿಂಗೆ ಗೊತ್ತಿಲ್ವ, ಇದು ಕಾಸ್ಟ್ಲಿಸ್ಟ್ ಸ್ವೀಟ್ ಬಾಕ್ಸ್ ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾ ಅವಮಾನ ಆಗುತ್ತೆ. ಆವಾಗ ವಿಶ್ವ ಹೇಳ್ತಾನೆ, ನೋಡು ವಿಕ್ರಮ್, ಸುಮ್ಮನೆ ಇದ್ದರೆ ಸರಿ, ನನ್ನ ಬಗ್ಗೆ ಏನೇನೋ ಹೇಳಿದರೆ ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏನು ನಾನು ಏನೇನೋ ಹೇಳಿದ್ದೆ, ಇದ್ದಿದ್ದು ತಾನೇ ಹೇಳಿರೋದು. ಅವತ್ತೇನು ಹೇಳ್ತಿದ್ದೆ ನಾನು ತುಂಬ ನಿಷ್ಠಾವಂತ ಅಧಿಕಾರಿ ಹಾಗೆ ಹೀಗೆ ಅಂತ ಹೇಳಿ, ಆದರೆ ಇವಾಗ ಗೊತ್ತಾಯ್ತಲ್ಲ ಈ ಕಾಕಿ ಎಷ್ಟು ನಿಷ್ಠಾವಂತ ಅಂತ ಹೇಳಿ. ಹಣ ತಗೊಂಡು ಅಧಿಕಾರ ಮಾಡ್ತಿದ್ಯಲ್ಲ, ನಿನಗೆ ನಾಚಿಕೆ ಆಗೋದಿಲ್ವಾ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಹಣ ತಗೊಂಡಿದ್ದೀನಿ ಅಂತ ಹೇಳಿದ ಮಾತ್ರಕ್ಕೆ ನಿನ್ನನ್ನು ನಾನು ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಳ್ಬೇಡ, ಅವಕಾಶ ಸಿಕ್ಕಿದಾಗ ನಿನ್ನನ್ನು ಒಳಗಡೆ ಹಾಕಿ ಎನ್ಕೌಂಟರ್ ಮಾಡಿಬಿಡ್ತೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏನು ಎನ್ಕೌಂಟರ್ ಮಾಡ್ತೀಯಾ, ಏನೇ ಮಾಡೋದಾದ್ರೂ ಡೈರೆಕ್ಟಾಗಿ ಮಾಡು. ನೀನು ಯಾವ ರೀತಿ ಗೊತ್ತಾ, ನಾವು ಮಲಗಿದ್ದಾಗ ಸೊಳ್ಳೆ ಬಂದು ಕಚ್ಚಿ ಹೋಗಿ ತನ್ನ ಸೊಳ್ಳೆ ತನ್ನ ಪೌರುಷ ಅಂತ ತೋರಿಸಿಕೊಳ್ಳುತ್ತಲ್ಲ ಆ ರೀತಿ, ಅದು ನಿಜವಾದ ಪೌರುಷ ಅಲ್ಲ. ಹೇಗೆ ಗೊತ್ತಾ, ನಮಗೆ ಎಚ್ಚರಿಕೆ ಇರುವಾಗಲೇ ಸೊಳ್ಳೆ ಬಂದು ಕಚ್ಚಿದಾಗ ನಾವು ಆವಾಗ ಪಚ್ಕ್ ಅಂತ ಹೇಳಿ ಆ ಸೊಳ್ಳೆನ ಸಾಯಿಸ್ತೀವಿ ನೋಡು, ಅದು ನಿಜವಾದ ಪೌರುಷ. ನಿನಗೆ ಸಾಧ್ಯವಾದರೆ ನನ್ನ ಜೊತೆ ನೇರವಾಗಿ ಹೋರಾಡು, ಅದನ್ನ ಬಿಟ್ಟರು ಮರ ತೆರೆ ಹಿಂದೆ ಇದ್ಕೊಂಡು ಈ ರೀತಿ ಆಟ ಆಡಿದರೆ ನಾನು ಮಾತ್ರ ನಿನ್ನ ಸುಮ್ಮನೆ ಇರುವುದಿಲ್ಲ, ಬಡ್ಡಿ ಸಮೇತ ನಿನಗೆ ತೀರ್ಸ್ಕೊಳ್ತೀನಿ, ನೋಡ್ತಾ ಇರು ಅಂತ ಹೇಳಿ ವೇದನ್ ತಂಟೆಗೆ ನೀನೇನಾದರೂ ಬಂದರೆ ನನ್ನ ಮಗನೇ ನಾನು ಮಾತ್ರ ಸುಮ್ಮನೆ ಇರುವುದಿಲ್ಲ. ಅವಳ ಪಾಡಿಗೆ ಅವಳನ್ನ ಬಿಟ್ಬಿಟ್ರೆ ಸರಿ, ಅದು ಬಿಟ್ಟು ಅವಳು ಹಿಂದೆ ಇದ್ಕೊಂಡು ಏನಾದರೂ ನಾಟಕ ಮಾಡೋದೇನಾದರೂ ಮಾಡಿದರೆ ನಾನು ಮಾತ್ರ ಸುಮ್ಮನೆ ಇರುವುದಿಲ್ಲ ಅಂತ ವಿಕ್ರಮ್ ಹೇಳಿದಾಗ ವಿಶ್ವ ನಗಾಡ್ತಾ ಹೇಳ್ತಾನೆ, ವೇದನ ವಿಷಯವಾಗಿ ನಿನಗೆ ಯಾವ ರೀತಿಯಾಗಿ ಸೋಲನ್ನು ಕೊಡ್ತೀನಿ ಅಂತ ಹೇಳಿ ನೋಡ್ತಾ ಇರು ಅಂತ ಹೇಳಿದಾಗ ವಿಕ್ರಮ್ಗೆ ಇನ್ನೂ ಕೂಡ ಕೋಪ ಬರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.